ಹಾಯ್ ಹಲೋ ಸ್ನೇಹಿತರೆ, welcome back to my channel. Pitrupaksha ಶುರು ಆಗಿದೆ. ನಮ್ಮ ಹತ್ರ ಹಣನೇ ಇಲ್ಲ, ದುಡ್ಡೇ ಇಲ್ಲ ಅನ್ನೋರು ಕೂಡ ಕೇವಲ ಐವತ್ತು ರೂಪಾಯಿಯನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿಯಾಗಿ ಪಿಂಡದಾನವನ್ನು ಮಾಡ್ಬೋದು, ಶ್ರಾದ್ದವನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ದುಡ್ಡು ಇರೋರು ಇರ್ತಾರೆ, ದುಡ್ಡು ಇಲ್ಲದೆ ಇರೋರು ಇರ್ತಾರೆ. ಕೇವಲ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿಗೋಸ್ಕರ ತುಂಬ ಕಷ್ಟಪಡ್ತಾ ಇರುವಂಥ ಜನರು ಕೂಡ ಇರ್ತಾರೆ. ಅವರಿಗೂ ಕೂಡ ಆಸೆ ಇರುತ್ತೆ, ಹೌದು ನಾವು ಶ್ರಾದ್ದವನ್ನು ಮಾಡಬೇಕು, ನಮ್ಮ ಪಿತೃಗಳು ಆಶೀರ್ವಾದವನ್ನು ಪಡ್ಕೊಬೇಕು, ಅವರಿಗೂ ಕೂಡ ಪೂಜೆಯನ್ನು ಮಾಡಬೇಕು, ಎಡೆ ಇಡಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರ್ತಾರೆ. ಯಾರಿಗೆ ಆಸೆ ಇರಲ್ಲ ಹೇಳಿ? ಪಿತೃಗಳ ಆಶೀರ್ವಾದವನ್ನು ಪಡ್ಕೊಂಡ್ರೆ ನಮ್ಮ ಜೀವನ ಯಾವಾಗಲೂ ಸಮೃದ್ಧಿ ಸಂತೋಷವಾಗಿರುತ್ತೆ, ನಾವು ಮಾಡುವಂಥ ಕೆಲಸದಲ್ಲಿ ಯಶಸ್ಸನ್ನೋದು ಸಿಗುತ್ತೆ. ಹಾಗಾಗಿ ಯಾವ ರೀತಿಯಾಗಿ ನಾವು ಕೇವಲ ಐವತ್ತು ರೂಪಾಯಿಯನ್ನು ಉಪಯೋಗಿಸ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಪಿತೃಗಳ ಆಶೀರ್ವಾದವನ್ನು ಪಡೆದಿರುವ ಜನರು ಯಾವಾಗಲೂ ನೋಡಿ ಅವರು ಸುಖ ಸಂತೋಷದಿಂದ ಕೂಡಿರ್ತಾರೆ. ಇದೇ ಕಾರಣಕ್ಕಾಗಿ ಜನರು ತಮ್ಮ ಪಿತೃಗಳನ್ನು ಸಂತುಷ್ಟಗೊಳಿಸಲು, ಅವರ ಆತ್ಮಕ್ಕೆ ಮೋಕ್ಷವನ್ನು ನೀಡಲು ಪಿತೃಪಕ್ಷದ ಸಮಯದಲ್ಲಿ ಶ್ರಾದ್ದ ಪಿಂಡದಾನ ಕಾರ್ಯವನ್ನು ನಡೆಸ್ತಾ ಇರ್ತಾರೆ. ಆದರೆ ಕೆಲವು ಜನರಿಗೆ ಶ್ರಾದ್ದ ಪಿಂಡದಾನ ಮಾಡುವಷ್ಟು ಹಣ ಇರದೇ ಇಲ್ಲ. ಆದರೆ ಅವರಿಗೆ ಈ ಕಾರ್ಯವನ್ನು ಮನಸ್ಸಿರುತ್ತದೆ, ಅಂದರೆ ಈ ಕಾರ್ಯವನ್ನು ಮಾಡಬೇಕು ಅಂತ ಮನಸ್ಸಿರುತ್ತೆ. ನಿಮಗೆ ಇಂತಹ ಪರಿಸ್ಥಿತಿಯಲ್ಲಿ ಎದುರಾಗ್ತಾ ಇದ್ದರೆ ಈ ಲೇಖನದಲ್ಲಿ ಹೇಳಿರುವ ಸರಳ ಕೆಲಸಗಳನ್ನು ಮಾಡಬೇಕಾಗತ್ತೆ. ಇದರಿಂದ ನಿಮ್ಮ ಪಿತೃಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಬೋದು. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹಸುಗಳು. ಹಸುಗಳನ್ನು ನಾವು ಗೋಮಾತೆ ಎಂದು ಆರಾಧಿಸ್ತೀವಿ. ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ವಾಸವಾಗಿರ್ತಾರೆ. ಇಂತಹ ಗೋಮಾತೆಯ ಸೇವೆಯನ್ನು ನಾವು ಹೆಚ್ಚಾಗಿ ಪಿತೃಪಕ್ಷದಲ್ಲಿ ಮಾಡಬೇಕಾಗತ್ತೆ. ನೀವು ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸೋರಾದರೆ ವಿಶೇಷವಾಗಿ ಪಿತೃಪಕ್ಷದ ಸಮಯದಲ್ಲಿ ಗೋವುಗಳಿಗೆ ಹಸಿರು ಮೇವನ್ನು ತಿನ್ನಿಸೋದಾಗಲಿ, ಅಥವಾ ನಿಮ್ಮ ಮನೆ ಮುಂದೆ ಹಸುಗಳು ಬಂತು ಅಂದರೆ ಅದಕ್ಕೆ ಸೌತೆಕಾಯಿಯನ್ನು ತಿನ್ನಿಸೋದಾಗಲಿ, ಕ್ಯಾರೆಟ್ ತಿನ್ನಿಸೋದಾಗಲಿ, ಹಸಿರು ತರಕಾರಿಗಳನ್ನು ತಿನ್ನಿಸೋದಾಗಲಿ, ಹಸಿ ಹುಲ್ಲನ್ನು ತಿನ್ನಿಸೋದ್ರು, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಪಿತೃಗಳು ಸಂತುಷ್ಟರಾಗ್ತಾರೆ ಹಾಗೂ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರೈಸ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಸಾಧ್ಯವಾದರೆ ನಿಮ್ಮ ಹತ್ತಿರದ ಗೋಶಾಲೆಗಳಿರುತ್ತೆ, ಗೋಶಾಲೆಗಳಲ್ಲೂ ಹೋಗಿ ನೀವು ಅದಕ್ಕೆ ಆಹಾರವನ್ನು ಕೂಡ ನೀಡ್ಬೋದು. ಏಕೆಂದರೆ ನಿಮ್ಮ ಮನೆ ಹತ್ರ ಹಸುಗಳು ಬರಲ್ಲ ಅನ್ನೋರು ಗೋಶಾಲೆಗೆ ಹೋಗಿ ನೀವು ಅಲ್ಲಿ ಒಂದು ದಿನದ ಅಂತಂದರೆ ಒಂದು ಹೊತ್ತಿನ ಹುಲ್ಲಿಗೂ ಕೂಡ ನೀವು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ಬೋದು ಸ್ನೇಹಿತರೆ. ಇಷ್ಟೇ ಮಾಡಬೇಕು ಅಂತಿಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಸುಗಳಿಗೆ ಹುಲ್ಲನ್ನು ಕೊಡೋದಕ್ಕೆ ನೀವು ಸಹಾಯವನ್ನು ಕೂಡ ಮಾಡ್ಬೋದು. ಅಥವಾ ನೀವೇ ಡೈರೆಕ್ಟಾಗಿ ಹುಲ್ಲು ಸಿಕ್ಕರೆ ತೊಗೊಂಬಂದು ಹಸುಗಳಿಗೆ ತಿನ್ನಿಸೋದ್ರಿಂದ, ಅದರಲ್ಲೂ ಪಿತೃಪಕ್ಷದಲ್ಲಿ ನಾವು ಹಸುಗಳಿಗೆ ಈ ಹುಲ್ಲನ್ನು ತಿನ್ನಿಸೋದ್ರಿಂದ, ಹಸಿರು ತರಕಾರಿಗಳನ್ನು, ಅದರಲ್ಲೂ ಸೌತೆಕಾಯಿ ಮತ್ತು ಪಾಲಕ್ ಸೊಪ್ಪನ್ನು ನೀವು ತಿನ್ನಿಸೋದ್ರಿಂದ ಸಾಲದಿಂದ ಮುಕ್ತಿ ಹೊಂದ್ತೀರ. ಆದಷ್ಟು ಹಸುಗಳಿಗೆ ಪಾಲಕ್ ಸೊಪ್ಪನ್ನು ತಿನ್ಸಿ ತಿನ್ನಿಸೋದ್ರಿಂದ ಸಾಲದಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ಪಿತೃಪಕ್ಷದ ಸಮಯದಲ್ಲಿ ಹಸುಗಳಿಗೆ ಎಷ್ಟು ಆಗುತ್ತೋ ಅಷ್ಟು ಒಂದು ದಿನವಾದರೂ ನೀವು ನಂಗೆ ಶ್ರಾದ್ದ ಮಾಡೋಕ್ಕೆ ದುಡ್ಡಿಲ್ಲ, ಪಿತೃಪಕ್ಷ ಮಾಡೋಕ್ಕೆ ದುಡ್ಡಿಲ್ಲ, ಎಡೆ ಇಡೋಕ್ಕೆ ದುಡ್ಡಿಲ್ಲ ಅನ್ನೋರು ನೀವು ಹಸುಗಳಿಗೆ ಒಂದು ದಿನವಾದರೂ ಈ ರೀತಿಯಾಗಿ ನೀವು ಹಸಿರು ತರಕಾರಿ ಹುಲ್ಲನ್ನು ತಿನ್ನಿಸಿದ್ರೆ ಸಾಕು, ನಿಮ್ಮ ಪಿತೃಗಳು ಸಂತುಷ್ಟರಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಎರಡನೆಯದು ಮೀನುಗಳು. ನದಿ ಅಥವಾ ಕೊಳದಲ್ಲಿ ವಾಸಿಸುವ ಮೀನುಗಳಿಗೆ ಹಿಟ್ಟಿನ ಉಂಡೆಗಳನ್ನು ತಯಾರಿಸಿ ಆಹಾರವಾಗಿ ನೀಡಬೇಕಾಗತ್ತೆ. ಇದು ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ನೀಡ್ತಾರೆ ಹಾಗೂ ಇದು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಕೂಡ ತಂದುಕೊಡುತ್ತೆ. ಮೀನುಗಳಿಗೆ ಹಿಟ್ಟನ್ನು ಉಂಡೆಗಳನ್ನು ಆಹಾರವಾಗಿ ನೀಡೋದ್ರಿಂದ ಭಗವಾನ್ ವಿಷ್ಣು ಕೂಡ ಸಂತುಷ್ಟನಾಗ್ತಾನೆ. ನಿಮ್ಮ ಆರ್ಥಿಕವಾಗಿ ಪ್ರಗತಿ ಹೊಂದುವುದಕ್ಕೂ ಕೂಡ ಸಹಾಯವನ್ನು ಮಾಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪಿತೃಪಕ್ಷದಲ್ಲಿ ಗೋಧಿ ಹಿಟ್ಟನ್ನು ಕಲಸ್ಕೊಂಡು ನೀವು ಅದಕ್ಕೆ ಉಪ್ಪೇನೂ ಹಾಕಬಾರ್ದು. ಬರೀ ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡಿಕೊಂಡು ನೀವು ಆದಷ್ಟು ಹೊರಗಡೆ ಅಂದರೆ ಕೊಳದಲ್ಲಿ, ನದಿಗಳಲ್ಲಿ ಇರುವಂಥ ಮೀನುಗಳಿಗೆ ನೀವು ಆಹಾರವಾಗಿ ಈ ಉಂಡೆಗಳನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋ ಕೊಡೋದ್ರಿಂದ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ಸಿಗುತ್ತೆ, ಅದರ ಜೊತೆ ವಿಷ್ಣು ಭಗವಾನ್ ಆಶೀರ್ವಾದ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ಗಳಿಗೆ ಆಹಾರವನ್ನು ನೀಡುವುದು. ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಪಿತೃಗಳು ಪ್ರಾಣಿಗಳಾಗಿ ಮತ್ತು ಪಕ್ಷಿಗಳಾಗಿ ಭೂಮಿಗೆ ಬರ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಇದೇ ಕಾರಣಕ್ಕಾಗಿ ಪಿತೃಪಕ್ಷದಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಸೇವೆಯನ್ನು ಮಾಡುವುದು ಕೂಡ ಹೆಚ್ಚು ಪ್ರಯೋಜನಕಾರಿ ಕೂಡ ಆಗುತ್ತೆ. ಈ ಸಮಯದಲ್ಲಿ ನಾವು ಪಕ್ಷಿಗಳಿಗೆ ಆಹಾರವನ್ನು ನೀಡಬೇಕು. ಪಿತೃಗಳ ಆಶೀರ್ವಾದವನ್ನು ಪಡೆಯಲು ಇದು ಅತ್ಯಂತ ಸರಳವಾದ ಮಾರ್ಗ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಹತ್ರ ಏನಾದರೂ ನಿಮ್ಮ ಮನೆಗೆ ಈ ಸಮಯದಲ್ಲಿ, ಅದರಲ್ಲೂ ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಗೆ ಏನಾದರೂ ಪಕ್ಷಿಗಳು ಬಂತು ಅಂದರೆ ಅದಕ್ಕೆ ಆಹಾರವನ್ನು ನೀಡೋದು, ಹಾಗೆಯೇ ನೀರನ್ನು ಕೂಡ ನೀಡಬೇಕಾಗತ್ತೆ. ಇನ್ನು ಇಲ್ಲ ನಮ್ಮ ಮನೆ ಹತ್ರ ಪಕ್ಷಿಗಳು ಬರಲಿಲ್ಲ ಅಂದರೆ ನೀವು ಎಲ್ಲಿ ಪಕ್ಷಿ ಇರುತ್ತೋ ಅಥವಾ ಟೆರಸ್ ಮೇಲೆ ಒಂದು ಸ್ವಲ್ಪ ಆಹಾರವನ್ನು ಇಡೋದು. ನಾನು ಹೇಳಿದ್ದೆ ಹದಿನೈದು ದಿನಗಳ ಸಮಯದಲ್ಲಿ ನೀವು ಒಂದು ಎರಡು ದಿನವಾದರೂ ನೀವು ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಅನ್ನ ಹಾಕ್ಬೋದು, ಅಥವಾ ಏನು ಟಿಫನ್ ಮಾಡಿರ್ತೀರಲ್ಲ ಅದನ್ನು ತೊಗೊಂಡೋಗಿ ಮಾಡಿ ಮೇಲೆ ಇಟ್ಟರೆ ಸಾಕು, ನಿಮ್ಮ ಕಾಗೆಗಳು ಅದನ್ನು ಬಂದು ಸೇವನೆಯನ್ನು ಮಾಡುತ್ತೆ. ಹಾಗಾಗಿ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಒಂದು ದಿನವಾದರೂ ನೀವು ನಿಮ್ಮ ಮಾಡಿ ಮೇಲೆ ಅಂದರೆ ನೀವು ಟೆರಸ್ ಮೇಲೆ ಹೋಗಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅನ್ನ ಅಥವಾ ಮೊಸರು, ಅನ್ನ ಮೊಸರು ಈ ರೀತಿಯಾಗಿ ಇಟ್ಟು ನೋಡಿ, ಕಾಗೆಗಳು ಬಂದು ಅದನ್ನು ತಿಂದು ಸಂತುಷ್ಟರಾಗಿ ಆಶೀರ್ವಾದವನ್ನು ಮಾಡ್ತಾರೆ. ನಿಮ್ಮ ಪಿತೃಗಳು ಯಾವ ರೀತಿಯಾಗಿ ಬರ್ತಾರೆ ಅಂತ ಗೊತ್ತೇ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ಹದಿನೈದು ದಿನಗಳ ಕಾಲ ನಮ್ಮ ಮನೆಗೆ ಯಾರೇ ಬಂದರೂ ಕೂಡ ನಮ್ಮ ಪಿತೃಗಳೆಂದು ಭಾವಿಸಿ ಅವರಿಗೆ ಸೇವೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇದಾಗಿ ಆಹಾರವನ್ನು ದಾನ ಮಾಡುವುದು. ಸಾಮಾನ್ಯವಾಗಿ ಪಿತೃಪಕ್ಷದ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರ ದಾನ ಮಾಡುವ ಪದ್ಧತಿ ಇದೆ. ಒಂದು ವೇಳೆ ನಿಮಗೆ ಬ್ರಾಹ್ಮಣರು ಆಹಾರ ದಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಈ ಸಮಯದಲ್ಲಿ ಬಡವರಿಗೆ ಆಹಾರವನ್ನು ದಾನ ಮಾಡ್ಬೋದು. ಇದು ನಿಮ್ಮ ಪಿತೃಗಳ ಆಶೀರ್ವಾದವನ್ನು ಕ ಕರುಣಿಸುತ್ತೆ.
ಕೇವಲ ಆಹಾರ ಮಾತ್ರವಲ್ಲ, ನಿಮಗೆ ಸಾಮರ್ಥ್ಯವಿದ್ದರೆ ಬಟ್ಟೆಗಳನ್ನು ಅವರಿಗೆ ದಾನವಾಗಿ ಕೂಡ ಕೊಡಬಹುದು. ಇನ್ನು ಸ್ವಯಂ ಪಾಕ ಅಂತ ಇದೆ. ಸ್ವಯಂ ಪಾಕ ಅಂತಂದರೆ ಬ್ರಾಹ್ಮಣರಿಗೆ ನಾವು ಒಂದಿಷ್ಟು ಸ್ವಯಂ ಪಾಕವನ್ನು ದಾನವಾಗಿ ಕೊಡ್ಬೋದು. ಅಂದರೆ ಬೇಳೆಗಳಾಗ್ಬೋದು, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ, ಇದನ್ನೆಲ್ಲ ಅಕ್ಕಿ, ಇದನ್ನೆಲ್ಲ ನಾವು ದಾನವಾಗಿ ನಾವು ಸ್ವಯಂ ಪಾಕ ಅಂತ ಕರಿತೀರಿ. ಇನ್ನು ಸ್ವಲ್ಪ ತರಕಾರಿಗಳು, ನಿಮ್ಗೆ ಏನು ತರಕಾರಿ ಆಗುತ್ತೋ ಒಂದು ನಾಲ್ಕೈದು ತರಕಾರಿಗಳಾಗಷ್ಟು ನೀವು ದಾನವಾಗಿ ಕೊಡಬೇಕಾಗತ್ತೆ. ಆದಷ್ಟು ಈ ಸ್ವಯಂ ಪಾಕವನ್ನು ನಾವು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟರೆ ಒಳ್ಳೆಯದು. ಅಕಸ್ಮಾತ್ ಅವರು ದಾನ ತಗೊಳ್ಳೋರಿಲ್ಲ ನಮ್ಮ ಮನೆ ಹತ್ರ ಅಂದರೆ, ನಿಮ್ಮ ಮನೆ ಹತ್ರ ಯಾರಾದರೂ ಬಡವರಿದ್ದರೆ ಅವರಿಗೂ ಕೂಡ ದಾನವಾಗಿ ಕೊಡಬೇಕಾಗತ್ತೆ. ಅಂದರೆ ನಾವೇನೇ ದಾನ ಕೊಟ್ಟರು ಒಂದು ಹೊತ್ತಿನ ಊಟಕ್ಕಾಗಷ್ಟು ದಾನವನ್ನು ಕೊಡಬೇಕಾಗತ್ತೆ. ನೀವು ಬರೀ ಒಂದು ಬೇಳೆ ಕೊಡ್ತೀನಿ ಅಂತ ಒಂದು ನೂರು ಗ್ರಾಮ್ ಬೇಳೆ ಕೊಡೋದು, ಅಥವಾ ಅಕ್ಕಿ ಕೊಡ್ತೀನಿ ಅಂತ ಒಂದು ಅರ್ಧ ಕೆ ಜಿ ಅಕ್ಕಿ ಕೊಡೋದು, ಈ ರೀತಿಯಾಗಿ ಮಾಡಬೇಡಿ. ಅಕ್ಕಿ ಕೊಡ್ತೀನಿ ಅಂದರೆ ಒಂದು ಕೆ ಜಿ ಮೇಲೆ ಇರಬೇಕು ಅಷ್ಟು ಅಕ್ಕಿ, ಒಂದು ಅರ್ಧ ಕೆ ಜಿ ಆಗಷ್ಟು ನೀವು ಎಣ್ಣೆ ಕೊಡ್ಬೋದು. ಈ ರೀತಿಯಾಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನಗಳನ್ನು ಕೊಡಬೇಕಾಗತ್ತೆ. ಇನ್ನು ಪಿತೃಪಕ್ಷದ ಹದಿನಾರು ದಿನಗಳು ನೀವು ತಾಮ್ರದ ಪಾತ್ರೆಗಳನ್ನು ನೀರನ್ನು ಮತ್ತು ಕಪ್ಪು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ನಂತರ ಸೂರ್ಯನ ಬಳಿ ಪಿತೃಗಳ ಆತ್ಮಕ್ಕೆ ಶಾಂತಿ ನೀಡುವಂತೆ ಬೇಡ್ಕೊಳ್ಬೇಕಾಗತ್ತೆ. ಇದರಿಂದ ಪಿತೃಗಳ ಆತ್ಮ ಸಂತುಷ್ಟರಾಗ್ತಾರೆ ಮತ್ತು ನಿಮ್ಮೆಲ್ಲ ಆಸೆಗಳು, ಸಮಸ್ಯೆಗಳು ಅನ್ನೋದು ದೂರವಾಗುತ್ತೆ. ಆಸೆಗಳೆಲ್ಲ ಪೂರೈಸಿ ಸಮಸ್ಯೆಗಳು ಅನ್ನೋದು ದೂರವಾಗ್ತಾ ಹೋಗುತ್ತೆ. ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಎಲ್ಲರೂ ತುಂಬ ದುಡ್ಡು ಖರ್ಚು ಮಾಡಿಬಿಟ್ಟು ನಾನು ಶ್ರಾದ್ದ ಮಾಡಬೇಕು, ಪಿಂಡ ದಾನ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಕೈಲಾದಷ್ಟು ಇಲ್ಲಿ ದಾನಗಳನ್ನು ಮಾಡಿದ್ರೆ ಸಾಕು. ತುಂಬಾ ಸಿಂಪಲ್ ಇದೆ. ಐವತ್ತು ರೂಪಾಯಿ ಕೇವಲ ನಿಮಗೆ ಐವತ್ತು ರೂಪಾಯಿ ಅಷ್ಟೇ ಇದೆ, ನಾನು ಅಷ್ಟರಲ್ಲೇ ಮಾಡ್ಬೋದು ಅಂದರೆ ಖಂಡಿತ ಮಾಡ್ಬೋದು. ಒಂದು ದಿನಕ್ಕೆ ನೀವು ಹಸುಗೆ ಹುಲ್ಲನ್ನು ತಿನ್ಸೋದಾಗಲಿ, ಮೀನುಗಳಿಗೆ ಉಂಡೆಯನ್ನು ಹಾಕೋದಾಗಲಿ, ಅಥವಾ ನೀವು ದಾನ ಅಂತ ಬಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಮಾಡೋದಾಗಲಿ, ಅಥವಾ ನೀವು ಈ ಪಿತೃಪಕ್ಷದ ಸಮಯದಲ್ಲಿ ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಪಿತೃದೇವತೆಗಳ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟು ನಾವು ಪೂಜೆ ಮಾಡಿಸೋದಕ್ಕೆ ಆಗಲ್ಲ. ಹಾಗಾಗಿ ಸಿಂಪಲಾಗಿ ಈ ರೀತಿಯಾಗಿ ಮಾಡಿ. ಈ ರೀತಿಯಾಗಿ ಮಾಡಿದ್ರೂ ಕೂಡ ನಿಮಗೆ ಆಶೀರ್ವಾದ ಅನ್ನೋದು ಸಿಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.